Hi friends, welcome back to Shriveda Education channel. ಇಂದು ನಾನು ಘಾತಾಂಕಗಳು ಮತ್ತು ಘಾತಗಳು ಪಾಠ ಕುರಿತು ಏನು ಮಾಡ್ತೇನೆ, ಡಿಸ್ಕಸ್ ಮಾಡ್ತೀನಿ. ಮುಂಬರುವ T E T, G P S T R, H S T R ಜೊತೆಗೆ ಕ್ರೈಸ್ ಎಕ್ಸಾಮ್ಗಳಲ್ಲೂ ಕೂಡ ಈ ಘಾತಾಂಕಗಳು ಘಾತದ ಮೇಲೆ ಏನು ಮಾಡ್ತಾರೆ, ಪ್ರಶ್ನೆಯನ್ನ ಕೇಳ್ತಾರ ಅನ್ನೋ ಸಾಧ್ಯತೆ ಐತಿ. ಹಾಗಾದ್ರೆ ಈ ಘಾತಾಂಕಗಳ ಮೇಲೆ ನಾನು ಏನೇ ಡಿಸ್ಕಸ್ ಮಾಡ್ತೀನಿ ಅಂತ ನೋಡೋದಾದ್ರೆ, ಘಾತಾಂಕಗಳಂದ್ರೇನು, ಘಾತ ಅಂದ್ರೇನು, ಕೊಟ್ಟಂತ ಘಾತಾಂಕ ಸಂಖ್ಯೆಯಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯನ್ನು ಹೇಗೆ ಕಂಡುಹಿಡಿಯೋದು, ದಶಮಾಂಶ ರೂಪದಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನ ಘಾತಾಂಕದಲ್ಲಿ ಹೇಗೆ ಬರೆಯುವುದು, ಘಾತಾಂಕ ರೂಪದಲ್ಲಿ ಸಂಖ್ಯೆಗಳನ್ನ ದಶಮಾಂಶದಾಗ ಹೇಗೆ ಬರೆಯುವುದು, ಜೊತೆಗೆ ಘಾತಾಂಕಗಳ ಬೆಲೆಯನ್ನು ಹೇಗೆ ಕಂಡುಹಿಡಿಯೋದು ಅಂತ ತಿಳಿಸ್ಕೊಡ್ತೀನಿ ಮತ್ತು ಕೊಟ್ಟಿರೋ ಘಾತಾಂಕನ ಹೋಲಿಕೆ ಮಾಡಿ ಯಾವುದು ದೊಡ್ಡದು ಯಾವುದು ಚಿಕ್ಕದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದ ಕೊನೆ ತನಕ ನೋಡ್ರಿ. ನೋಡ್ರಿ, ಸಾಮಾನ್ಯವಾಗಿ ಭೂಮಿಯ ದ್ರವ್ಯರಾಶಿ ಎಷ್ಟೈತೆ ಅಂತ ನೋಡಿದ್ರೆ ಇದು ಒಂಬತ್ತು ಏಳು zero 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 K G ಐತೆ ಅಂತ ಹೇಳ್ತಾರೆ. ಹಾಗಾದ್ರೆ ಇಷ್ಟು ದೊಡ್ಡ ಸಂಖ್ಯೆ ಐತಿ. ಇಷ್ಟು ದೊಡ್ಡ ಸಂಖ್ಯೆ ನಮ್ಗೆ ಏನಾಗ್ತೈತಿ, ಓದಾಕ ಕಷ್ಟ ಆಕ್ಕತಿ, ಜೊತೆಗೆ ಬರ್ಯಾಕು ಕಷ್ಟ ಆಕತಿ ಮತ್ತು ನೆನಪಿಟ್ಕೊಳಕ್ಕೂ ಕಷ್ಟ ಆಕತಿ, ಅದರ ಜೊತೆಗೆ ಅರ್ಥ ಮಾಡ್ಕೊಳಕ್ಕೂ ಕೂಡ ನಮ್ಗೆ ಏನಾಗ್ತೈತಿ, ಕಷ್ಟ ಆಕತಿ. ಹಾಗಾಗಿ ಇಂಥ ಸಂಖ್ಯೆಗಳನ್ನ ನಾವು ಸುಲಭವಾಗಿ ಬರೆಯಲು, ಓದಲು ಮತ್ತು ನೆನ್ಪಿಟ್ಕೊಳಕ ಏನ್ ಮಾಡ್ಬೇಕಂದ್ರೆ ಘಾತಾಂಕಗಳನ್ನ ನಾವೇನ್ ಮಾಡ್ತೀವಿ, ಬಳಸ್ತೀವಿ. ಹಾಗಾದ್ರ ಇದ್ರದ್ದು ಈಗ ಈ ಕೊಟ್ಟಂತ ಸಂಖ್ಯೆ ಇದೆ ಭೂಮಿ ದ್ರವ್ಯರಾಶಿಗ ನಾವ ಘಾತಾಂಕ ರೂಪದಾಗ ಬರೆದ್ರ ವ್ಯಾಲ್ಯೂ ಎಷ್ಟು ಆಕತಿ ಅಂತ ನೋಡೋದಾದ್ರ five point nine seven into ten raised minus twenty four ಆಕೈತಿ. ಹಾಗ ಇದು ಹೆಂಗೆ ಬರ್ತೈತೆ ಅನ್ನೋದು ನಿಮ್ಮ ಮುಂದೆ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಮೊದಲಿಗೆ ಘಾತಾಂಕ ಅಂದ್ರೆ ಏನಂತ ನೋಡೋದಾದ್ರ, ಒಂದು ಸಂಖ್ಯೆಯ ಘಾತವು ಆ ಸಂಖ್ಯೆಯನ್ನು ತನ್ನಿಂದ ಎಷ್ಟು ಬಾರಿ ಗುಣಿಸಲಾಗಿದೆ ಎಂದು ತೋರಿಸುವ ವಿಧಾನವನ್ನು ನಾವಂತೀವಿ, ಘಾತಾಂಕ ಅಂತೀವಿ. ಅಂದ್ರ ಒಂದ್ ಸಂಖ್ಯೆ ಐತಿ, ಆ ಸಂಖ್ಯೆ ಅದ್ರ ಘಾತ, ಆ ಘಾತನ ಅದು ಆ ಸಂಖ್ಯೆನ ಎಷ್ಟು ಸಾರಿ ಗುಣಿಸೈತೆ ಅಂತ ನಮಗ ತೋರಿಸ್ತೈತಿ. ಅಂತ ವಿಧಾನ ನಾವೇನಂತೀವಿ, ಘಾತಾಂಕಗಳು ಅಂತೀವಿ. ಅಂದ್ರೆ ಉದಾಹರಣೆ ನೋಡೋದಾದ್ರ ಇಲ್ಲಿ ನೋಡಿ, ಹತ್ತನ್ನ ಎರಡು ಸಲ ಗುಣಾಕಾರ ಮಾಡಿದೆವು, ಒಂದು ಎರಡು ಮೂರು ನಾಲ್ಕು, ಅಂದ್ರೆ ಹತ್ತನ್ನ ನಾಲ್ಕು ಸತಿ ಗುಣಾಕಾರ ಮಾಡಿದೆವು. ಅಂದ್ರೆ ನಮ್ದು ಇದು ಸಂಖ್ಯೆ ಇದರ ಘಾತ ಎಷ್ಟೈತಿ, ನಾಲ್ಕು ಐತಿ. ಈ ಹತ್ತು ಅನ್ನೋದನ್ನ ನಾಲ್ಕು ಸತಿ ಗುಣಾಕಾರ ಐತಲ್ಲ, ಇದನ್ನ ತೋರಿಸುವ ವಿಧಾನ ನಾವ್ ಅಂತೀವಿ, ಘಾತಾಂಕಗಳು ಅಂತೀವಿ. ಹಾಗಾದ್ರೆ ಇಲ್ಲಿ ಹತ್ತು ಅನ್ನೋದು ನಮ್ದ ಆಧಾರ ಸಂಖ್ಯೆ ಅಂತ ಹೇಳ್ತೀವಿ. ಹತ್ತು ಅನ್ನೋದ ಆಧಾರ ಸಂಖ್ಯೆ. ನೆಕ್ಸ್ಟ್ ನಾಲ್ಕು ಅನ್ನೋದ ಘಾತ ಸೂಚಿ. ಇದನ್ನ ಓದ್ಬೇಕಾದ್ರೆ ಹೆಂಗ್ ಓದ್ತೀವಿ ಅಂದ್ರ ಹತ್ತರ ಘಾತ ನಾಲ್ಕು ಅಂತ ಓದ್ತೀವಿ, ಹೌದಾ? ನೆಕ್ಸ್ಟ್ ಇಲ್ಲಿ ಘಾತ ಅಂದ್ರೆ ಏನಂತ ನೋಡೋದಾದ್ರ, ಘಾತಾಂಕ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಘಾತ ಅಂದ್ರೆ ನೋಡೋ ಏನಂತ ನೋಡೋದಾದ್ರ, ದೊಡ್ಡ ಸಂಖ್ಯೆಗಳನ್ನು ಘಾತಗಳ ಪರಿಭಾಷೆಯಲ್ಲಿ ವ್ಯಕ್ತಪಡಿಸುವ ವಿಧಾನವನ್ನು ನಾವೇಂತೀವಿ, ಘಾತ ಅಂತೀವಿ. ಅಂದ್ರ ದೊಡ್ಡ ಸಂಖ್ಯೆಗಳನ್ನ ಘಾತಗಳ ಭಾಷೆಯಲ್ಲಿ ಅಂದ್ರ ಅದ್ರ ಭಾಷೆದಾಗ ನಾವು ಬರ್ದಾಗ ನಮಗೆ ಏನಾಕತಿ, ಆ ವ್ಯಕ್ತಪಡಿಸುವ ವಿಧಾನ ಅಂತೀವಿ, ಘಾತ ಅಂತೀವಿ. ಹಾಗಾದ್ರೆ ಇಲ್ಲಿ ನೋಡು, ಉದಾಹರಣೆ ನೋಡೋದಾದ್ರ ನಾಲ್ಕನ್ನ ಎಷ್ಟು ಸರಿ ಗುಣಾಕಾರ ಮಾಡಿದ ನೋಡ್ರಿ, ಒಂದು ಎರಡು ಮೂರು, ನಾಲ್ಕನ್ನ ಮೂರ್ ಸತಿ ಗುಣಾಕಾರ ಮಾಡಿ, ಹಾಗಾಗಿ ನಾಲ್ಕರ ಘಾತ ಮೂರು ಅಂತ ಬರ್ದೀವಿ ನಾವೀಗ, ಹೌದಾ? ಈ ಮೂರ್ ಅನ್ನೋದೇನ ಮೂರ್ ಅನ್ನೋದೇನ ಮೂರ್ ಅನ್ನೋದು ನಾಲ್ಕರ ಘಾತ ಅಂತ ಹೇಳಿ, ನಾಲ್ಕು ಅನ್ನೋದು ನಮ್ದು ಆಧಾರ ಸಂಖ್ಯೆ. ನೆಕ್ಸ್ಟ್ ಮೂರ್ ಅನ್ನೋದ ಘಾತ ಸೂಚಿ ಅಥವಾ ಘಾತ ಸಂಖ್ಯೆ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ನಾವು ಈಗ ಕೊಟ್ಟಂತ ಇದೊಂದು ನಮ್ದು ಘಾತ ಸಂಖ್ಯೆ ಐತಿ ಇದು. ಇಲ್ಲಿ ಕೆಳಗಿಂದ ಯಾವಾಗ್ಲೂ ಏನಿರ್ತೈತಿ, ಆಧಾರ ಸಂಖ್ಯೆ ಇರ್ತೈತಿ, ಜೊತೆಗೆ ಮೇಲಿನ ಸಂಖ್ಯೆ ಏನಿರ್ತೈತಿ, ಘಾತ ಸೂಚಿ ಇರ್ತೈತಿ. ಇದು ನಿಮ್ಗ ಅರ್ಥ ಆಯ್ತು ಅನ್ಕೊಂಡಿದೀನಿ. ಹಾಗಾದ್ರ ಇಲ್ಲಿ ನೋಡ್ರಿ, ಇಲ್ಲಿ ಸಾವಿರದ ಘಾತಾಂಕ ರೂಪ ಬರಿ ಅಂತ ಹೇಳ್ಯಾರ. ಸಾವಿರದ ಘಾತಾಂಕ ರೂಪ ಬರಕ ನಮ್ ಸಾವಿರ ಹತ್ತನ್ನ ಎರಡು ಸಲ ಗುಣಾಕಾರ ಮಾಡಿದ್ರೆ ಸಾವಿರ ಬರ್ತೈತಿ ಅಂತ ನೋಡಿದ್ರೆ ಹತ್ತು ಇಂಟು ಹತ್ತು, ಹತ್ತು ಹತ್ತಲೆ ನೂರು ಇಂಟು ಹತ್ತು, ನೂರ ಹತ್ತಲೆ ಸಾವಿರ. ಅಂದ್ರೆ ಹತ್ತನ್ನ ನಾವು ಎಷ್ಟು ಸಲ ಗುಣಾಕಾರ ಮಾಡ್ಬೇಕು? ಹತ್ತನ್ನ ಮೂರು ಸತಿ ಗುಣಾಕಾರ ಮಾಡ್ಬೇಕು. ಹಾಗಾಗಿ ಇದು ಹೆಂಗೆ ಬರ್ತೀವಿ ನಾವು? ಹತ್ತರ ಘಾತ ಮೂರು ಅಂತ ಬರ್ತೀವಿ. ಹಾಗಾದ್ರೆ ಹತ್ತನ್ನ ಮೂರು ಸತಿ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತೈತಿ? ಸಾವಿರ ಬರ್ತೈತಿ. ಇಲ್ಲಿ ಆಧಾರ ಸಂಖ್ಯೆ ಹತ್ತನ್ನೋದು ಆಧಾರ ಸಂಖ್ಯೆ, ಮೂರನ್ನೋದ ಘಾತ ಸ ಘಾತ ಸೂಚಕ ಘಾತ ಸಂಖ್ಯೆ ಅಂತ ಹೇಳ್ತೀನಿ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡ್ದ ದಶಮಾಂಶ ಸಂಖ್ಯೆದಾಗ ಏನ್ ಕೊಟ್ಟಾರ, ಇವ್ ನಾನು ಘಾತಾಂಕದಾಗ ವ್ಯಕ್ತಪಡಿಸ್ಬೇಕು, ಘಾತಾಂಕದಾಗ ವ್ಯಕ್ತಪಡಿಸ್ಬೇಕು. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕಂದ್ರ ದಶಮಾಂಶ ರೂಪದ ಸಂಖ್ಯೆಯನ್ನು ಘಾತಾಂಕದಾಗ ವ್ಯಕ್ತಪಡಿಸುವಾಗ ಅಲ್ಲಿ ಜೀರೋ ಬಿಟ್ಟ ಒಂದಿಂದ ಒಂಬತ್ತು ಸಂಖ್ಯೆ ಅದಲ್ಲ, ಆ ಸಂಖ್ಯೆಯಲ್ಲಿ ಯಾವುದೊಂದು ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆ ನಂತರ ದಶಮಾಂಶ ಬಿಂದು ನಾವು ಇಡಬೇಕಾಗ್ತದೆ. ಇದು ನಿಮ್ಗೆ ನೆನಪಿಡ್ಬೇಕಾಗ್ತದೆ. ಹಾಗಾದ್ರೆ ಇಲ್ಲಿ ಸಂಖ್ಯೆ ಕೊಟ್ಟಾರ, ಇಷ್ಟು ದೊಡ್ಡ ಸಂಖ್ಯೆ ಐತಿ, ಇಲ್ಲಿ ನಮ್ಗಂದ್ರ ದಶಮಾಂಶ ಬಿಂದು ಎಲ್ಲಿ ಬರ್ಬೇಕೀಗ? ಐದು ಐದು ಇಲ್ಲಿ ಕೊನೆಗೆ ಸಂಖ್ಯೆ ಬಂದಿದೆ ಫಸ್ಟ್ ಐದು, ಈ ಐದರ ನಂತರ ನಮಗೆ ದಶಮಾಂಶ ಬಿಂದು ಬರ್ಬೇಕು. ಹಾಗಾಗಿ ಐದು ಪಾಯಿಂಟ್ ತ್ರೀ ಟು ಸಂಖ್ಯೆ ಎಷ್ಟೈತೆ ಅಷ್ಟೇ ಬರ್ಕೋರಿ. ನೆಕ್ಸ್ಟ್ ಟೆನ್ರಷ್ಟು ಅದನ್ನ ನೋಡ್ರಿ, ಇನ್ನು ಎಷ್ಟು ಸ್ಥಾನ ಮುಂದೆ ಬಂದೈತಿ ನೋಡ್ರಿ. ಅದು ಶಿಪ್ ದಶಮಾಂಶ ಎಷ್ಟು ಸ್ಥಾನ ಮುಂದೆ ಬಂದೈತಿ ಅಂತ ನೋಡಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಹನ್ನೆರಡು ಸ್ಥಾನ ಮುಂದೆ ಬರೋದ್ರಿಂದ ಅದೇನು ಮಾಡ್ತೀವಿ? ಮೈನಸ್ ಹನ್ನೆರಡು ಅಂತ ಬರ್ತೀವಿ. ಹಾಗಾಗಿ ಮೈನಸ್ ಹನ್ನೆರಡು ಯಾಕೆ ಬಂತಂದ್ರೆ ದಶಮಾಂಶ ಬಿಂದು ಹಿಂದಿದ್ದು ಏನಾಗೈತಿ, ಮುಂದೆ ಶಿಫ್ಟ್ ಆಗತೈತಿ. ಹಾಗಾಗಿ ಅದೇನು ಮಾಡ್ತೀವಿ ನಾವು, ಮುಂದಿದ್ದ ಸಂಖ್ಯೆ ಮುಂದಿದ್ದ ದಶಮಾಂಶ ಬಿಂದು ಹಿಂದೆ ಶಿಫ್ಟ್ ಹಿಂದಿದ್ದ ದಶಮಾಂಶ ಬಿಂದು ಮುಂದೆ ಶಿಫ್ಟ್ ಆಗ ಅದ್ರ ಪವರ್ ಏನಾಕತಿ, ಮೈನಸ್ ಬರ್ತೈತಿ. ಇದು ಅರ್ಥ ಆಯ್ತು ಅನ್ಕೊಂಡಿದ್ದೆ. ಅದೇ ಥರ ಈ ಸಂಖ್ಯೆ ನೋಡಿ, ಇಲ್ಲಿ ದಶಮಾಂಶ ಬಿಂದುನೂ ಇಲ್ಲ, ಅದರಿಂದ ನಮ್ಗೆ ಏನಾಗ್ತೀವಿ ರೂಲ್ಸ್ ಏನೈತಿ, ದಶ ಸಂಖ್ಯೆಗಳನ್ನ ಏನು ಮಾಡ್ಬೇಕು ನಾವು, ಘಾತಾಂಕ ಬರೆಯುವಾಗ ಏನು ಮಾಡ್ತೀವಿ, ಒಂದು ಸಂಖ್ಯೆ ನಂತರ ನಾವು ದಶಮಾಂಶ ಬಿಂದುನ ಇಡಬೇಕಂತ ಐತಿ. ಹೌದಾ? ಬರ್ದೇನೆ ಈಗ ಇಲ್ಲಿ ನಮ್ಗೆ ದಶಮಾಂಶ ಬಿಂದು ಬತ್ತ. ಹಾಗಾಗಿ ಎಷ್ಟು ಸಂಖ್ಯೆ ಹಿಂದೆ ಹೋಗಿತ್ತು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಹನ್ನೆರಡು ಸ್ಥಾನ ಹಿಂದೆ ಹೋಗಿತ್ತು. ಹಾಗಾಗಿ ಇದ್ರ ಪವರ್ ಏನಾಕತಿ, ಪ್ಲಸ್ ಹನ್ನೆರಡು ಆಕತಿ. ದಶಮಾಂಶ ಬಿಂದು ಹಿಂದೆ ಹೋಯ್ತಂದ್ರ ಪ್ಲಸ್ ಬರ್ತೈತಿ, ದಶಮಾಂಶ ಬಿಂದು ಮುಂದೆ ಬತ್ತಂದ್ರ ಮೈನಸ್ ಆಕತಿ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಅದೇ ಥರ ಈ ಸಂಖ್ಯೆ ನೋಡಿರ ಸಿಕ್ಸ್ ಪಾಯಿಂಟ್ ನೈನ್ ಇಂಟು ಟೆನ್ರಷ್ಟು ಎಷ್ಟು ಸ್ಥಾನ ಮುಂದೆ ಬರ್ತೈತಿ ನೋಡಿ, ಇಲ್ಲಿ ಬರ್ಬೇಕು ನಮಗೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅಂದ್ರೆ ಒಂಬತ್ತು ಸ್ಥಾನ ಮುಂದೆ ಬತ್ತು. ಹಾಗಾಗಿ ಟೆನ್ರಷ್ಟು ಮೈನಸ್ ನೈನ್ ಬತ್ತು. ಅದೇ ಥರ ಇಲ್ಲಿ ನೋಡ್ರಿ ಎಷ್ಟು ಬಂದೈತಿ, four point five two into ಎಷ್ಟು ಸ್ಥಾನ ಹಿಂದೆ ಹೋಗ್ತೈತಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಅಂದ್ರೆ ಹತ್ತು ಸ್ಥಾನ ಹಿಂದೆ ಹೋಗ್ತೈತಿ. ಹಾಗಾಗಿ ಇದನ್ನ ಏನಾಗ್ತೈತಿ, ಪ್ಲಸ್ ಸಂಖ್ಯೆ ಬರ್ತೈತಿ. ಹಾಗಾಗಿ ಇಲ್ಲಿ ಏನು ಕೆಲವೊಂದಿಷ್ಟು ಸಂಖ್ಯೆಗಳದಾವ, ಇವನ್ನ ನಾವು ಘಾತಾಂಕ ರೂಪದಾಗ ಬರಬೇಕು. ಅಂದ್ರೆ ಏಳು ಎರಡು ಸತಿ ಗುಣಾಕಾರ ಆಗೈತಿ ನೋಡ್ರಿ, ಏಳು ಮೂರು ಸತಿ ಗುಣಾಕಾರ ಆಗೈತಿ. ಅದೇ ಥರ ಐದು ನೋಡ್ರಿ, ಐದ ಎರಡು ಸತಿ ಗುಣಾಕಾರ ಆಗೈತಿ. ನೆಕ್ಸ್ಟ್ ಮೂರು ನೋಡ್ರಿ, ಮೂರು ಕೂಡ ಎರಡು ಸತಿ ಗುಣಾಕಾರ ಆಗೈತಿ. ಎಂಟ ಎಂಟ ಒಂದು ಸಂಖ್ಯೆ ಗುಣಾಕಾರ ಆಗೈತಿ, ಒಂದ್ಸಲ ಆಗೈತಿ. ಹಾಗಾದ್ರೆ ಇದನ್ನ ಘಾತಾಂಕ ರೂಪದಾಗ ಬರ್ದಿವಿ ಇವಾಗ. ಅದೇ ಥರ ಇದನ್ನ ನೋಡ್ರಿ, ಎ ಸಂಖ್ಯೆ ಅಕ್ಷರದ ನೋಡ್ರಿ, ಎ ಎಷ್ಟು ಸಲ ಗುಣಾಕಾರ ಆಗೈತಿ? ಎರಡು ಸತಿ ಆಗೈತಿ. ಬಿ ಎಷ್ಟು ಸಲ ಆಗೈತಿ? ಬಿ ಮೂರು ಸತಿ ಆಗೈತಿ. ಸಿ ಎಷ್ಟು ಸಲ ಆಗೈತಿ? ಸಿ ಎರಡು ಸಲ ಆಗೈತಿ ನಮ್ದು. ನೆಕ್ಸ್ಟ್ ಡಿ ಎಷ್ಟು ಸಲ ಆಗೈತಿ? ಡಿ ಮೂರು ಸತಿ ಆಗೈತಿ. ಹಾಗಾದ್ರೆ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡು, ಕೊಟ್ಟಂತ ಸಂಖ್ಯೆಗಳನ್ನ ಏನು ಘಾತಾಂಕ ರೂಪ ಹೇಗೆ ವ್ಯಕ್ತಪಡಿಸೋದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ದಶ ಇಲ್ಲಿ ಕೊಟ್ಟಂತ ಸಂಖ್ಯೆಗಳನ್ನ ನಾವು ಏನು ಮಾಡ್ಬೇಕು? ಈಗ ದಶಮಾಂಶದ ರೂಪದಾಗ ವ್ಯಕ್ತಪಡಿಸ್ಬೇಕು. ಇಲ್ಲಿ ಘಾತಾಂಕದಾಗ ಕೊಟ್ಟರೆ ನಾವು ದಶಮಾಂಶದಾಗ ಬರ್ಬೇಕು. ಹಾಗಾಗಿ ಇದನ್ನೇನು ಮಾಡ್ಬೇಕು ಅಂದ್ರೆ ದಶಮಾಂಶದಾಗ ಬರಿಬೇಕಂದ್ರ ಅದ್ರ ಪವರ್ ನೋಡ್ಕೊ, ಟೆನ್ ರಷ್ಟು ಮೈನಸ್ ಸಿಕ್ಸ್ ಐತಿ. ಮೈನಸ್ ಸಿಕ್ಸ್ ಅಂದ್ರೆ ಆರು ಸ್ಥಾನ ಹಿಂದೆ ಹೋಗ್ಬೇಕು. ಈಗ ಅಂದ್ರೆ ಸಂಖ್ಯೆ ಎಷ್ಟಿದೆ? ನೈನ್ ಪಾಯಿಂಟ್ ಜೀರೋ ತ್ರೀ ಐತೆ. ಹಾಗಾದ್ರೆ ದಶಮಾಂಶದಿಂದ ಇದು ಒಂದು ಸಂಖ್ಯೆ ಆಯ್ತು, ಇದೊಂದು ಸಂಖ್ಯೆ. ಇನ್ನೆರಡು ಸ್ಥಾನ ಹಿಂದೆ ಹೋಗ್ಬೇಕು, ಆರು ಸ್ಥಾನ ಹೋಗ್ಬೇಕು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸ್ಥಾನದ ನಂತರ ಏನಾಗ್ತೈತಿ? ನಮ್ದು ದಶಮಾಂಶ ಬಿಂದು ಬರ್ತೈತಿ. ಹೌದಾ? ಇದು ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಅದೇ ಥರ ಇದನ್ನ ನೋಡ್ರಿ, ಇಲ್ಲಿ ಪವರ್ ಎಷ್ಟೈತಿ? ನಾಲ್ಕು ಐತಿ. ಅಂದ್ರೆ ಅಂದ್ರೆ ಮುಂದೆ ಹೋಗ್ಬೇಕಾಕೈತಿ. ಇಲ್ಲಿ ಏಟ್ ಟೂ ಟೂ ಅನ್ನೋದು ಒಂದು ಸಂಖ್ಯೆ, ಇನ್ನೆರಡು ಸಂಖ್ಯೆ ಹೋಗ್ಬೇಕು ನೋಡ್ರಿ. ಇನ್ನ ನಾಲ್ಕು ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಂಖ್ಯೆ ಮುಂದೆ ಹೋಯ್ತು. ಅದೇ ಥರ ಇಲ್ಲಿ ನೋಡ್ರಿ, ಮೈನಸ್ ಏಟ್ ಅಂದ್ರೆ ಮೈನಸ್ ಅಂದ್ರೆ ಎಂಟು ಸ್ಥಾನ ಹಿಂದೆ ಬರ್ತೈತಿ. ಈಗ ಫೈವ್ ತ್ರೀ ಏಟ್ ಇದು ಒಂದು ಸಂಖ್ಯೆ ಆತ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಸ್ಥಾನ ನಮಗೆ ಏನಾಗತೈತಿ? ಹಿಂದೆ ದಶಮಾಂಶ ಬಿಂದು ಬರ್ಬೇಕಾಗ್ತದೆ. ಅದೇ ಥರ ಇದು ಒಂಬತ್ತು ಸ್ಥಾನ ಮುಂದೆ ಹೋಗ್ತೈತಿ ನೋಡ್ರಿ. ಒಂದು, ಇದು ಒಂದೇ ಐತೆ ಅದ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಸ್ಥಾನ ಮುಂದೆ ದಶಮಾಂಶ ಬಿಂದು ಬರ್ತದೆ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಘಾತಾಂಕ ಮೈನಸ್ ಒನ್ ಸೂಚನೆ ಇದೆ. ಇಲ್ಲಿ ಮೈನಸ್ ಒಂದರ ಘಾತಾಂಕ ಸೂಚಿ ಯಾವುದೇ ಬೆಸ ಸಂಖ್ಯೆ ಆದ್ರೆ ಅದರ ಬೆಲೆ ಮೈನಸ್ ಒಂದು ಆಗಿರ್ತದೆ. ಅಂದ್ರೆ ಮೈನಸ್ ಒಂದು ಐತಿ, ಇದ್ರ ಘಾತಾಂಕ ಘಾತ ಸಂಖ್ಯೆ ಏನಾಗಿರ್ತೈತಿ? ಬೆಸ ಸಂಖ್ಯೆ. ಅದ್ರ ಮೂರು ಅನ್ನೋದು ಬೆಸ ಸಂಖ್ಯೆ, ಇದ್ರ ಬೆಲೆ ಎಷ್ಟಾಕತಿ? ಮೈನಸ್ ಒಂದು ಆಕತಿ ಅಂತ ಹೇಳಿ. ಅದ ಹೆಂಗಂತ ನೋಡಿದ್ರೆ ಮೈನಸ್ ಒಂದನ್ನ ಮೂರು ಸತಿ ಗುಣಾಕಾರ ಮಾಡಿದಾಗ ನಮ್ಗೆ ಏನು ಬರ್ತೈತಿ? ಮೈನಸ್ ಒಂದು ಬರ್ತೈತಿ ನೋಡ್ರಿ. Minus into minus plus, plus into minus minus, ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದು, ಅಂದ್ರೆ ಮೈನಸ್ ಒಂದು ಬರ್ತದೆ. ಅಂದ್ರೆ ಒಂದನೇ ಸೂಚನೆ ಐತಿ. ಅದೇ ಥರ ಎರಡನೇ ಸೂಚನೆ ನೋಡ್ರಿ. ಎರಡನೇ ಸೂಚನೆ ಮೈನಸ್ ಒಂದರ ಘಾತ ಸೂಚಿ ಯಾವುದೇ ಸಮಸಂಖ್ಯೆ ಆದರೆ, ಅಂದ್ರೆ ಮೈನಸ್ ಒಂದು ಇದ್ರ ಸಮಸಂಖ್ಯೆ ಎರಡು, ಎರಡು, ನಾಲ್ಕು, ಆರು, ಎಂಟು ಸಮಸಂಖ್ಯೆ. ಇದ್ರದ ಬೆಲೆ ಎಷ್ಟು ಬರ್ತೈತೆ ಅಂತ ಹೇಳಿದ್ರೆ ಅಂದ್ರೆ ಪ್ಲಸ್ ಒಂದು ಬರ್ತೈತೆ ಅಂತ ಹೇಳ. ಇದು ಮಾಡ್ರ ಪ್ಲಸ್ ಒಂದು ಇಂಟು ಪ್ಲಸ್ ಒಂದು ಮಾಡಿ ಎಷ್ಟು ಆಕೈತೆ ನೋಡ್ರಿ. Minus into sorry plus into plus plus ಒಂದು ಒಂದೇ ಒಂದು, ಅಂದ್ರೆ ಇದ್ರ ಬೆಲೆ ಪ್ಲಸ್ ಒಂದು ಆಗಿರ್ತೈತೆ ಅಂತ ಹೇಳಿದ್ರೆ. ಹಾಗಾದ್ರೆ ಒಂದು ಇವೆರಡು ಸೂಚನೆ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇಲ್ಲಿ ಏನು ಮಾಡ್ದಂದ್ರೆ ಕೆಲವೊಂದಿಷ್ಟು ಘಾತಾಂಕ ಕೊಟ್ಟಿರ್ತಾರೆ, ಬೆಲೆ ಕಂಡುಹಿಡಿ ಅಂತ ಹೇಳ್ಯಾರ. ಅದು ಹೆಂಗೆ ಕಂಡುಹಿಡಿದು ಅಂತ ನೋಡಿದ್ರೆ ಇಲ್ಲಿ ನೋಡ್ರಿ, ಮೈನಸ್ ಟು ಎರಡು ಸಲ ಗುಣಾಕಾರ ಮಾಡಬೇಕು, ಮೂರು ಸತಿ ಮಾಡ್ಬೇಕಾಕತಿ. ಹೌದಾ? ಅದೇ ಥರ ಹತ್ತನೇ ಎರಡು ಸಲ ಗುಣಾಕಾರ ಮಾಡ್ಬೇಕಾಕತಿ, ಮೂರು ಸತಿ ಮಾಡ್ಬೇಕು. Minus ten into minus ten into minus ten. ಈಗ ಎರಡು ಸಂಖ್ಯೆನ ಗುಣಾಕಾರ ಮಾಡಿಬಿಡ್ರಿ. Minus into minus plus, plus into minus minus. ಹಾಗಾದ್ರೆ ಮೈನಸ್ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು. ಅದೇ ಥರ ಈ ಸಂಖ್ಯೆ ಮಾಡಿರಿ, minus into minus plus, plus into minus minus, ಹತ್ತತ್ಲೆ ನೂರು, ನೂರ ಹತ್ತಲೆ ಸಾವಿರ. ಹೌದಾ?
ಇಲ್ಲಿ ನೋಡ್ರಿ, ಮತ್ತೆ ಚಿಹ್ನೆಗಳನ್ನ ಗುಣಾಕಾರ ಮಾಡಿ ಮೈನಸ್ ಇಂಟು ಮೈನಸ್ ಆಯ್ತು ಪ್ಲಸ್ ಆಯ್ತು. ಎಂಟು ಇಂಟು ಸಾವಿರ ಮಾಡ್ರೆ ಎಂಟು ಸಾವಿರ ಬತ್ತು ನೋಡ್ರಿ. ಹಾಗಾದ್ರೆ ಇದ್ರ ಬೆಲೆ ಎಷ್ಟು ಬತ್ತು? ಎಂಟು ಸಾವಿರ ಬತ್ತು. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡು ಕೊಟ್ಟಂತ ಸಂಖ್ಯೆ ಅದ್ರ ಘಾತ ಸೂಚಿ ಎಷ್ಟು ಇರ್ತದೆ ಅಷ್ಟು ಸರಿ ಆ ಸಂಖ್ಯೆನ ಗುಣಾಕಾರ ಮಾಡ್ಬೇಕು. ಅದೇ ಥರ ಇದನ್ನ ಮಾಡ್ರಿ. ಅದೇ ಥರ ಇದನ್ನ ನೋಡೋದಾದ್ರೆ ಫೈವ್ ರಷ್ಟು two into three ರಷ್ಟು ಫೋರ್ ಐತಿ, ಹೌದಾ? ಫೈವ್ನ ಎರಡು ಸತಿ ಗುಣಾಕಾರ ಮಾಡ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಅದೇ ಥರ ತ್ರೀನ ಎಷ್ಟು ಸಲ ಮಾಡ್ಬೇಕು ನೋಡ್ರಿ, ನಾಲ್ಕು ಸತಿ ಗುಣಾಕಾರ ಮಾಡ್ಬೇಕು, ಹೌದಾ? ಇಲ್ಲಿ ನೋಡ್ರಿ, ಐದೈದ್ಲೆ ಇಪ್ಪತ್ತೈದು, ನೆಕ್ಸ್ಟ್ ಇಂಟು ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರ್ಲೆ ಎಂಬತ್ತೊಂದು. ಈ ಎರಡು ಸಂಖ್ಯೆ ನೀವು ಗುಣಾಕಾರ ಮಾಡ್ರಿ. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಲ್ಲಿ ಎರಡು ಬರ್ತೀನಿ, ಇಲ್ಲಿ ಐದು ಬರ್ತೀನಿ. ಇಪ್ಪತ್ತೈದು ಎಂಟ್ಲೆ ಎರಡು ನೂರ, ಎರಡು ನೂರ ಎರಡು ಕೋಶ ಎರಡು ನೂರ ಎರಡು. ಹಾಗಾದ್ರೆ ಇದು ವ್ಯಾಲ್ಯೂ ಎಷ್ಟು ಬಂತು? ಎರಡು ಸಾವಿರದ ಇಪ್ಪತ್ತೈದು ಬಂತು. ಇದು ಸ್ಕೋರ್ ಸಂಖ್ಯೆ ಕೂಡ ನಿಮ್ಗೆ ಈ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕೊಟ್ಟಂತ ಘಾತಾಂಕದಲ್ಲಿ ಯಾವ್ದು ದೊಡ್ಡದು ಮತ್ತು ಯಾವ್ದು ಚಿಕ್ಕದು ಅಂತ ಕಂಡುಹಿಡಿಬೇಕಂತ ಹೇಳಿದ್ನಲ್ಲ. ಇಲ್ಲಿ ನೋಡ್ರಿ, ಇವೆರಡು ಸಾಮಾನ್ಯ ನೋಡಿ ನಮ್ಗೆ ಯಾವ್ದು ಇದು ದೊಡ್ಡದೈತೆ ಅನಿಸ್ತೈತಿ. ಹಾಗಾದ್ರೆ ಇದನ್ನ ನೋಡೋಣ. ಇವನ್ನ ಘಾತಾಂಕ ರೂಪದಾಗ ಫಸ್ಟ್ ಘಾತಾಂಕ ರೂಪದಾಗ ಕೊಟ್ಟದನ್ನ ಒಂದು ಗುಣಾಕಾರ ಮಾಡ್ರಿ, ಅಂದ್ರೆ ನಿಮ್ಗೆ ಏನಾಕತಿ ಸುಲಭವಾಗಿ ಗೊತ್ತಾಗತ್ತೆ. ನಾಲ್ಕನ್ನ ಮೂರು ಸತಿ ಗುಣಾಕಾರ ಮಾಡಿ. ಅದೇ ಥರ ಇಲ್ಲಿ ನೋಡ್ರಿ, ಮೂರನ್ನ ಎಷ್ಟು ಸಲ ಗುಣಾಕಾರ ಮಾಡೋಕೆ ಇಲ್ಲಿ ಮೂರನ್ನ ನಾಲ್ಕು ಸತಿ ಗುಣಾಕಾರ ಮಾಡ್ಬೇಕು, ಹೌದಾ? ಇಲ್ಲಿ ನೋಡ್ರಿ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಎಷ್ಟು ಬರ್ತಾ ನಮ್ಗೆ ಅರವತ್ನಾಲ್ಕು ಬರ್ತೈತಿ. ಅದೇ ಥರ ಇದು ಮಾಡ್ರಿ, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು ಬರ್ತದೆ. ಹಾಗಾದ್ರೆ ಇವೆರಡುದ್ರಾಗ ಯಾವ್ದು ದೊಡ್ಡದಾಗ್ತೈತಿ ನಮ್ಗೆ ಇವಾಗ? ನಾಲ್ಕರಷ್ಟು ಮೂರು ಮತ್ತು ಮೂರಷ್ಟು ನಾಲ್ಕು. ಇದು ಇವೆರಡುದ್ರಾಗ ಯಾವ್ದು ದೊಡ್ಡದಾಗ್ತದೆ ಅಂದ್ರೆ ಮೂರಷ್ಟು ನಾಲ್ಕು ದೊಡ್ಡದಾಗ್ತೈತಿ. ಇದ್ರ ವ್ಯಾಲ್ಯೂ ಎಷ್ಟು ಬಂತ? ಎಂಬತ್ತೊಂದು, ಇದ್ರದ ಅರವತ್ನಾಲ್ಕು. ಹಾಗಾಗಿ ಇದ್ರ ನಮ್ದು ದೊಡ್ಡ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ, ಹೌದಾ? ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಕೊಟ್ಟಂತ ಸಂಖ್ಯೆನ ಅವನ್ನೆರಡು ಏನು ಹೋಲಿಕೆ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು. ಅದೇ ಥರ ಇದನ್ನ ಮಾಡಿ ಎರಡನ್ನ ಎಂಟು ಸತಿ ಗುಣಾಕಾರ ಮಾಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಅದೇ ಥರ ಎಂಟು ಇಂಟು ಎಂಟು ಎರಡು ಸತಿ ಮಾಡ್ಬೇಕು. ಇಲ್ಲಿ ನೋಡಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಮೂವತ್ತೆರಡಲ್ಲೇ ಅರವತ್ನಾಲ್ಕು, ಅರವತ್ನಾಲ್ಕು ಎರಡ್ಲೆ ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು ಎರಡ್ಲೆ ಎರಡು ನೂರ ಐವತ್ತಾರು. ಅದೇ ಥರ ಎಂಟು ಎಂಟೆ ಮಾಡಿದ್ರೆ ಎಷ್ಟು ಬರ್ತದೆ ನಿಮ್ಗೆ? ಅರವತ್ನಾಲ್ಕು ಬರ್ತೈತಿ. ಹಾಗಾದ್ರೆ ಟೂ ರಷ್ಟು ಏಟ್ ವ್ಯಾಲ್ಯೂ ಎಷ್ಟು? ಟೂ ಫಿಫ್ಟಿ ಸಿಕ್ಸ್ ಬಂತು. ಏಟ್ ರಷ್ಟು ಟೂ ವ್ಯಾಲ್ಯೂ ಏಟ್ ರಷ್ಟು ಟೂ ವ್ಯಾಲ್ಯೂ ಎಷ್ಟು ಬಂತು? ಅರವತ್ನಾಲ್ಕು ಬಂತು. ಹಾಗಾದ್ರೆ ಇವೆರಡದ್ರಾಗ ಯಾವ್ದು ದೊಡ್ಡ ಸಂಖ್ಯೆ? ಎರಡದ್ರಾಗ ಇದು ದೊಡ್ಡ ಸಂಖ್ಯೆ, ಇದು ನಮ್ದು ದೊಡ್ಡ ಸಂಖ್ಯೆ ಆಯ್ತು. ಅದೇ ಥರ ಇದು ನಮ್ದು ಚಿಕ್ಕ ಸಂಖ್ಯೆ ಆತ. ಹಾಗಾದ್ರೆ ನೋಡ್ರಿ, ಇವತ್ತಿನ ವಿಡಿಯೋದಾಗ ನಾವು ಏನೇನು ಡಿಸ್ಕಸ್ ಮಾಡಿದೆ ಅನ್ನೋದಾದ್ರೆ, ಇಲ್ಲಿ ನಮ್ಗೆ ಭೂಮಿದ ಇದನ್ನ ಹೇಳ್ದೆ ದ್ರವ್ಯರಾಶಿ ಅದು ಹೆಂಗೆ ನೋಡಿ, ಇದು ಇಷ್ಟು ಹೆಂಗೆ ಬಂದೈತೆ ಅಂತ ನೋಡಿದ್ರ ಏನೈತಿ, ಇಲ್ಲಿ ಕೊಟ್ಟಂತ ಸಂಖ್ಯೆಗಳನ್ನ ನಮ್ಗೆ ಏನೈತಿ ದಶಮಾಂಶ ಸಂಖ್ಯೆನ ಏನು ಮಾಡ್ಕೊಂಡು ಹಾಕ್ತಿ ಘಾತಾಂಕದಾಗ ಬರಿಬೇಕಾದ್ರೆ ಒಂದು ಸಂಖ್ಯೆ ನೆಕ್ಸ್ಟ್ ನಾವೇನು ದಶಮಾಂಶ ಬಿಂದು ಇಡ್ಬೇಕಂತ ಹೇಳಿದ್ದೆ. ಹಾಗಾದ್ರೆ ಇಲ್ಲಿ ಎಷ್ಟದಾಗ ಯಾವ್ದು ಬರ್ತೈತಿ? ಇಲ್ಲಿ ಬರ್ತೈತಿ ಐದು ಬಂತು, ನೈನ್ ಸೆವೆನ್ ಐತಿ. ಆಮೇಲೆ ಎಷ್ಟು ಸ್ಥಾನ ಮುಂದೆ ಬಂದೈತಿ ನೋಡ್ರಿ, ಎಷ್ಟು ಸ್ಥಾನ ದಶಮಾಂಶ ಬಿಂದು ಬಂದೈತಿ ಅಂತ ನೋಡಿದ್ರ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಇಲ್ಲಿ ನೋಡಿ, ಈ ಕಡೆಯಿಂದ ಹೋಗೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸ್ಥಾನ ನಾವು ಹಿಂದೆ ಅನಂತರ ದಶಮಾಂಶ ಬಿಂದು ನೀಡೋದ್ರಿಂದ ಅದು ಮೈನಸ್ ಇಪ್ಪತ್ನಾಲ್ಕು ಆಯ್ತು. ಇದು ಹೆಂಗೆ ಬಂದು ನಿಮ್ಗೆ ಗೊತ್ತಾಯ್ತಲ್ಲ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಾವು ಏನೇನು ಡಿಸ್ಕಸ್ ಮಾಡಿದ್ವಿ, ಘಾತಾಂಕ ಅಂದ್ರೆ ನೋಡಿದ್ವಿ, ಘಾತಗಳು ನೋಡಿದ್ವಿ, ಆಧಾರ ಸಂಖ್ಯೆ ಮತ್ತು ಕೊಟ್ಟಂತ ಘಾತಾಂಕದಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯನ್ನು ಹೇಗೆ ಕಂಡುಹಿಡಿದು ನೋಡಿದ್ವಿ, ದಶಮಾಂಶ ಸಂಖ್ಯೆಯನ್ನ ಘಾತಾಂಕದಾಗ ಹೇಗೆ ಬರೆದು ನೋಡಿದ್ವಿ, ಘಾತಾಂಕದ ಸಂಖ್ಯೆಯನ್ನ ದಶಮಾಂಶದಾಗ ಹೇಗೆ ಬರೆದು ನೋಡಿದ್ವಿ, ಘಾತಾಂಕದ ಬೆಲೆ ಕಂಡುಹಿಡಿದು ತಿಳ್ಕೊಂಡ್ವಿ. ಜೊತೆಗೆ ಏನು ಮಾಡಿದ್ವಿ, ಕೊಟ್ಟಂತ ಘಾತಾಂಕದ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದಂತ ಹೇಗೆ ಕಂಡುಹಿಡಿಯೋದು ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.